ಸ್ನೇಹಿತರೆ ನಮಸ್ಕಾರ. 2024ರ ಲೋಕಸಭೆ ಚುನಾವಣೆಯ ಅಂತಿಮ ಫಲಿತಾಂಶ ಬರಕ್ಕೆ ಇನ್ನೇನು ಹೆಚ್ಚು ದಿನಗಳು ಬಾಕಿ ಇಲ್ಲ. ಇನ್ನು 3 ದಿನಗಳಲ್ಲಿ ಇದರ ಪಕ್ಕಾ ರಿಸಲ್ಟು ನಮ್ಮ ಮುಂದೆ ಬರ್ತದೆ. ಈಗಾಗಲೇ ಅಂತಿಮ ಹಂತದ ಚುನಾವಣೆ ಮುಗಿದಿದೆ. ಅಂತಿಮ ಹಂತದ ಚುನಾವಣೆ ಮುಗಿದ ಬಳಿಕ exit poll ಅಂದರೆ ಚುನಾವಣೋತ್ತರ ಸಮೀಕ್ಷೆ ಈಗ ಹೊರಗಡೆ ಬಿದ್ದಿದೆ. ಮತಗಟ್ಟೆಯಲ್ಲೇ ಮಾಡುವಂಥ ಈ ಸಮೀಕ್ಷೆಯ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳಿದ್ದಾವೆ ಮತ್ತು ಈ ಎಕ್ಸಿಟ್ ಪೋಲ್ನಲ್ಲಿ ಬರುವಂತಹ ರಿಸಲ್ಟ್ ಏನಿರುತ್ತೆ ಅಥವಾ ಈ ಸಮೀಕ್ಷೆಯ ನಂಬರ್ಸ್ ಏನಿರುತ್ತೆ, ಇದೇ ಹೆಚ್ಚು ಕಡಿಮೆ ರಿಸಲ್ಟ್ ಆಗಿರುತ್ತೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಈ ಬಾರಿ ಅಚ್ಚರಿ ಅನ್ನೋ ರೀತಿಯಲ್ಲಿ ಏನು ಫಲಿತಾಂಶ ಬಂದಿಲ್ಲ, ನಿರೀಕ್ಷೆ ಮಾಡಿದಂತಹ ಫಲಿತಾಂಶವೇ ಬಂದಿದೆ. ಆದರೆ ಸ್ವಲ್ಪ ಆ ಕಡೆ ಈ ಕಡೆ ಆಗಬೇಕಾಗಿತ್ತು, ಅದು ಆ ಕಡೆ ಈ ಕಡೆ ಆಗಿಲ್ಲ ಅನ್ನೋದು ಸ್ವಲ್ಪ ಗಮನಿಸಬೇಕು. ಜೊತೆಗೆ ಪ್ರಮುಖವಾಗಿ 4-5 ರಾಜ್ಯದಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡುತ್ತೆ ಅನ್ನೋದು ಕೂಡ ಈ ಎಕ್ಸಿಟ್ ಪೋಲ್ನಲ್ಲಿ ಗೊತ್ತಾಗಿರುವಂಥ ಒಟ್ಟು ಸಾರಾಂಶ. ಬಟ್ ಕರ್ನಾಟಕದ ವಿಚಾರಕ್ಕೆ ಬಂದರೆ ಕಾಂಗ್ರೆಸ್ಗೆ ಭಾರಿ ಮುಖಭಂಗ ಈ ಎಕ್ಸಿಟ್ ಪೋಲ್ನ ಪ್ರಕಾರ. ಬಟ್ ಈ ಎಕ್ಸಿಟ್ ಪೋಲ್ನ ಪ್ರಕಾರನೇ ಬರುತ್ತಾ ಅಥವಾ ಎಕ್ಸಿಟ್ ಪೋಲ್ನ ಪ್ರಕಾರನೇ ಬಂದರೆ ಕಾಂಗ್ರೆಸ್ನ ಕತೆ ಏನು? ಹೀಗೆ ಸಾಕಷ್ಟು ಪ್ರಶ್ನೆಗಳು, ಸಾಕಷ್ಟು ನಿರೀಕ್ಷೆಗಳು, ಸಾಕಷ್ಟು ಕುತೂಹಲಗಳು ಈ ಎಕ್ಸಿಟ್ ಪೋಲ್ನ ಬೆನ್ನಲ್ಲೇ ಮನೆ ಮಾಡಿದೆ. ಹೌದು, ಲೋಕಸಭೆ ಚುನಾವಣೆಯ ಮತದಾನ ಮುಕ್ತಾಯವಾಗಿ ಜೂನ್ 4ರಂದು ಮತ ಎಣಿಕೆ ಕೂಡ ನಡೆಯಲಿದೆ. ಆ ಮತ ಎಣಿಕೆ ನಡೆಯುವಂತ ಮುನ್ನ ಈ ಎಕ್ಸಿಟ್ ಪೋಲ್ನ ಫಲಿತಾಂಶ ಅಥವಾ ರಿಸಲ್ಟ್ ಏನಿದೆ ಇದು ಭಾರಿ ಆಘಾತವನ್ನೇ ಕೊಟ್ಟಿದೆ. ಅದರಲ್ಲೂ ಕೂಡ ಕರ್ನಾಟಕದ ಪಾಲಿಗೆ ಈ ಬಾರಿಯ exit poll ಇದೆಯಲ್ಲ ಒಂದು ರೀತಿಯಲ್ಲಿ ವಿಚಿತ್ರ ಅಂತಲೇ ಹೇಳ್ಬೋದು. ಜೊತೆಗೆ ಸಾಕಷ್ಟು ಸಮೀಕ್ಷೆಗಳು ಒಂದೇ ರೀತಿಯಾದಂಥ ರಿಸಲ್ಟ್ ಅನ್ನು ಕೊಟ್ಟಿರುವಂಥದ್ದು ಈ ಬಾರಿಯ ಜನರ ನಾಡಿ ಮಿಡಿತವನ್ನ ತುಂಬಾ ಸುಂದರವಾಗಿ ಮತ್ತು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾದ್ರೆ ಈ ಓವರ್ ಆಲ್ ಎಕ್ಸಿಟ್ ಪೋಲ್ನ ಫಲಿತಾಂಶ ಏನು, ಇದರ ಎಫೆಕ್ಟ್ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ಲೋಕಸಭೆ ಚುನಾವಣೆ ಅಂತ ಹೇಳಿದ್ರೆ ಇಡೀ ದೇಶದ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸುವಂಥ ಚುನಾವಣೆ, ದೇಶದ ಆಡಳಿತವನ್ನ ಮುನ್ನಡೆಸೋರು ಯಾರು ಅಂತ ಹೇಳಿ ಆಯ್ಕೆ ಮಾಡುವಂಥ ಚುನಾವಣೆ. ಹೀಗಾಗಿ ಈ ಚುನಾವಣೆಗೂ ಮತ್ತು ಸ್ಥಳೀಯ ರಾಜಕಾರಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಅನ್ಕೊಂಡಿರ್ತಾರೆ. ಬಟ್ ಹಾಗಿರಲ್ಲ, ಎರಡೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ವಾಸ್ತವವಾಗಿ ಇದರಲ್ಲಿ ಗಮನಿಸಬೇಕಾದಂಥ ಅಂಶ. ಈಗಾಗಲೇ ಇಡೀ ದೇಶದ exit poll ಹೊರಗಡೆ ಬಂದಿದೆ. ಈ ಬಾರಿ ಲೋಕಸಭೆ ಚುನಾವಣೆಯ exit poll ಹೊರಗಡೆ ಬಂದಿದೆ. ಇಡೀ ದೇಶದಲ್ಲಿ ಮತ್ತೊಮ್ಮೆ ಮೋದಿಯೇ ಗೆಲ್ಲೋದು ಅನ್ನೋದು ಕೂಡ ಸ್ಪಷ್ಟವಾಗಿದೆ. ಕರ್ನಾಟಕದಲ್ಲೂ ಕೂಡ ಬಿಜೆಪಿ ಹೆಚ್ಚು ಸ್ಥಾನಗಳನ್ನ ಗೆಲ್ತವೆ ಅನ್ನೋದನ್ನ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಇದೆ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲೂ ಕೂಡ ಮೋದಿ ಮೇನಿಯ ಕೆಲಸ ಮಾಡಿದೆ ಅನ್ನೋದಕ್ಕೆ ಈ exit poll ಸಾಕ್ಷಿ. ಹಾಗೇನೆ ಇಂಡಿ ಒಕ್ಕೂಟ, ಈ ವಿಪಕ್ಷಗಳ ಒಕ್ಕೂಟ ಏನಿದೆ ಇದು ಈ ಬಾರಿ ಕಮಾಲ್ ಮಾಡೋದ್ರಲ್ಲಿ ಮತ್ತೆ ಸೋತಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹೀಗಾಗಿ ಮೋದಿ ಮತ್ತೊಮ್ಮೆ ಕಮಾಲ್ ಮಾಡ್ತಾರೆ ದೇಶದಲ್ಲಿ ಅನ್ನೋದು ಸ್ಪಷ್ಟವಾಗಿ ಈಗ ಹೊರಗಡೆ ಬಂದಿರುವಂಥ ರಿಸಲ್ಟ್. ಬಟ್ ಕರ್ನಾಟಕದ ವಿಚಾರದಲ್ಲಿ ಯಾರೂ ಕೂಡ ಕಲ್ಪನೆಯನ್ನು ಕೂಡ ಮಾಡಿಕೊಳ್ಳೋಕೆ ಸಾಧ್ಯವಾಗದಂಥ ರೀತಿಯಲ್ಲಿ exit poll ಹೊರಗಡೆ ಬಂದಿದೆ. ಏನು ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಏನು ಅನ್ಕೊಂಡಿದ್ರು ಹೇಳಿ, ಮಿನಿಮಮ್ ಒಂದು ಅರ್ಧಕ್ಕರ್ಧ 13 14 13 14, BJP 13 14, ಜೊತೆಗೆ ಕಾಂಗ್ರೆಸ್ 13 14, JDS 1ರಿಂದ 2 ಸ್ಥಾನ ಅಂತೇಳಿ ಎಲ್ಲರೂ ಕೂಡ ಅನ್ಕೊಂಡಿದ್ರು, ಕರೆಕ್ಟ್ ಅಲ್ವಾ? ಬಟ್ ಈ ಬಾರಿ ವಿಚಿತ್ರವಾದಂಥ ಫಲಿತಾಂಶ ಬರುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಿದೆ. ಈ ಬಾರಿ ಹೊರಗಡೆ ಬಂದಿರುವಂಥ ಅಷ್ಟೂ ಫಲಿತಾಂಶದಲ್ಲೂ ಕೂಡ ಇದೇ ರೀತಿಯಾದಂತಹ ಚಿತ್ರಣ ಇರುವಂಥದ್ದು ಅತ್ಯಂತ ವಿಶೇಷ ಅಂತಲೇ ಹೇಳ್ಬೋದು. ಈಗ ನೋಡಿ, ಲೋಕಸಭೆಯ ಈ ಎಕ್ಸಿಟ್ ಪೋಲನ್ನು ಒಂದು ಸಲ ನಿಮ್ಮ ಮುಂದೆ ಇಡೋದಾದರೆ ಕರ್ನಾಟಕದ ಫಲಿತಾಂಶವನ್ನು ಒಂದು ಸಲ ಗಮನವಿಟ್ಟು ನೋಡಿ. ಇಂಡಿಯಾ ಟುಡೇ ಮಾಡಿರುವಂಥ ಸಮೀಕ್ಷೆಯಲ್ಲಿ ಬಿಜೆಪಿಗೆ 23ರಿಂದ 25 ಸ್ಥಾನ ಬಂದರೆ ಕಾಂಗ್ರೆಸ್ಗೆ ಕೇವಲ 3ರಿಂದ 5 ಸ್ಥಾನ, JDSಗೆ 2ರಿಂದ 3 ಸ್ಥಾನ ಬರುವಂಥ ಚಾನ್ಸಸ್ ಇದೆ. ABP ನ್ಯೂಸ್ನ ಸಮೀಕ್ಷೆಯ ಪ್ರಕಾರ ಬಿಜೆಪಿಗೆ 21ರಿಂದ 23, ಕಾಂಗ್ರೆಸ್ಗೆ 3ರಿಂದ 5, JDSಗೆ 2ರಿಂದ 3. ಇನ್ನು TV9 ನಡೆಸಿರುವಂಥ ಸಮೀಕ್ಷೆಯ ಪ್ರಕಾರ ಡೈರೆಕ್ಟಾಗಿ ಅವರು ಒಂದು ನಂಬರ್ಸ್ ಕೊಟ್ಟಿದ್ದಾರೆ. NDA ಅಥವಾ BJP 20 ಸ್ಥಾನವನ್ನು ಗೆದ್ದರೆ ಕಾಂಗ್ರೆಸ್ ಕೇವಲ 8 ಸ್ಥಾನವನ್ನು ಗೆಲ್ಲುತ್ತೆ ಅನ್ನೋದು TV9ನ ಸಮೀಕ್ಷೆ. ಇನ್ನು CNN news 18 ಪ್ರಕಾರ 21ರಿಂದ 24 BJP, 3ರಿಂದ 7 Congress, 1ರಿಂದ 2 JDS. India ಟಿವಿಯ ಪ್ರಕಾರನೂ ಕೂಡ BJP 18ರಿಂದ 22, ಕಾಂಗ್ರೆಸ್ 4ರಿಂದ 8, 1ರಿಂದ 3 JDS ಅನ್ನೋದು ಇಲ್ಲಿ ಗೊತ್ತಾಗ್ತಿದೆ. ಇನ್ನು ಸಿ ವೋಟರ್ ನಡೆಸಿರುವಂತಹ ಸಮೀಕ್ಷೆಯ ಪ್ರಕಾರ 23 BJP, 3ರಿಂದ 5 ಕಾಂಗ್ರೆಸ್, 2 ಸ್ಥಾನವನ್ನು JDS. Axis ಮೈ ಇಂಡಿಯಾ ಪ್ರಕಾರ 22ರಿಂದ 23 BJP, 3ರಿಂದ 5 ಇಲ್ಲಿ ಕಾಂಗ್ರೆಸ್, 1ರಿಂದ 2 JDS. Pole start ಇದು ಅತ್ಯಂತ ಪ್ರಮುಖವಾದಂಥ ಸಮೀಕ್ಷೆ. ಇದರಲ್ಲೂ ಕೂಡ ಅಚ್ಚರಿಯ ಫಲಿತಾಂಶನೇ ಬಂದಿದೆ. BJP 18, Congress 8, ಇನ್ನು JDS 2. ಡೈರೆಕ್ಟಾಗಿ ನಂಬರ್ಸೇ ಕೊಟ್ಬಿಟ್ಟಿದ್ದಾರೆ. ಜನ್ ಕಿ ಬಾತ್ನವರು 18ರಿಂದ 22 BJP, 4ರಿಂದ 8 Congress, 2 JDS ಅನ್ನುವಂಥ ನಂಬರ್ ಕೊಟ್ಟರೆ, ಡೈನಾಮಿಕ್ಸ್ನವರು 23 BJP, 5 Congress, 1ರಿಂದ 3 JDS ಅನ್ನೋದನ್ನು ಕೊಡ್ತಾರೆ. ಇನ್ನು CNX ಅವ್ರ ಪ್ರಕಾರನೂ ಕೂಡ 19ರಿಂದ 25 BJP, 4ರಿಂದ 8 Congress, JDS 0 ಅಂತೇಳಿದೆ. CNX ಅವರು JDS 0, ಕಾಂಗ್ರೆಸ್ನವರು ಮಾತ್ರ 4ರಿಂದ 8 ಸ್ಥಾನ, BJPಯವರು 19ರಿಂದ 25 ಸ್ಥಾನ ಗೆಲ್ತಾರೆ ಅಂತ ಹೇಳಿದರೆ, ಅಂತಿಮವಾಗಿ ಮತ್ತು ತಡವಾಗಿ ಬಂದಂಥ ಟುಡೇಸ್ ಚಾಣಕ್ಯ ಸಮೀಕ್ಷೆಯಲ್ಲೂ ಕೂಡ 20ರಿಂದ 24 BJP, 4ರಿಂದ 8 Congress, JDS 2ರಿಂದ 3. ಇಲ್ಲಿ ಒಂದು ಕ್ಲಿಯರ್ ನಂಬರ್ಸು, ಎಲ್ಲ ನಂಬರ್ಸ್ಗಳನ್ನು ಕೂಡ ಅಬ್ಸರ್ವ್ ಮಾಡಿದಾಗ ಮಿನಿಮಮ್ ಟು ಮಿನಿಮಮ್ 21ರಿಂದ 25ರವರೆಗೂ ಕೂಡ BJP ಬಂದೇ ಬರುತ್ತೆ. ಕಾಂಗ್ರೆಸ್ಸು ಕೇವಲ 8 ಸ್ಥಾನದ ಒಳಗಡೆ, 8ಕ್ಕಿಂತ ದಾಟೋದೇ ಇಲ್ಲ, 9 10 ಬರೋದೇ ಇಲ್ಲ ಅನ್ನೋದು ಈ ಎಕ್ಸಿಟ್ ಪೋಲ್ನಲ್ಲಿ ಸ್ಪಷ್ಟವಾಗಿದೆ. JDS 1 ಬರ್ಬೋದು, 2 ಬರ್ಬೋದು ಅನ್ನೋದು ಇಲ್ಲಿ ಓವರಾಲ್ ಆಗಿ ಗೊತ್ತಾಗ್ತಿರುವಂತಹ ಲೆಕ್ಕಾಚಾರ. ಹಾಗಾದರೆ ಏನಿದು, ಯಾವ ಬೇಸಿಸಲ್ಲಿ ಈ ಎಕ್ಸಿಟ್ ಪೋಲನ್ನು ಮಾಡಿದ್ದಾರೆ, ಆಮೇಲೆ ಇದು ನಿಜವಾಗುತ್ತಾ ಅನ್ನೋದು ಈಗಿರುವಂಥ ಪ್ರಶ್ನೆ, ಈಗಿರುವಂಥ ಗೊಂದಲ. ಹೌದು, ಸಾಮಾನ್ಯವಾಗಿ exit poll ಅನ್ನೋದನ್ನ ಸಮೀಕ್ಷೆ ಮಾಡುವಂಥದ್ದು ಈ ಚುನಾವಣಾ ಬೂತ್ಗಳಲ್ಲಿ, ಆ ಬೂತ್ಗಳಲ್ಲೇ ಒಬ್ಬೊಬ್ಬರು ಏಜೆಂಟ್ಗಳು. ಈಗ ಫಾರ್ ಎಕ್ಸಾಂಪಲ್ಲು ಯಾವುದೋ ಒಂದು ಜಿಲ್ಲೆ, XYZ ಜಿಲ್ಲೆ, ಅಲ್ಲಿಯ ತಾಲೂಕು, ಆ ತಾಲೂಕಿನ ಒಂದಷ್ಟು ಮತಗಟ್ಟೆಗಳು, ಪ್ರಮುಖವಾಗಿ ಇರುವಂಥ ಮತಗಟ್ಟೆಗಳಲ್ಲಿ ಇನ್ಫಾರ್ಮೇಷನ್ಸನ್ನು ಕಲೆಕ್ಟ್ ಮಾಡ್ತಾರೆ. ಅಲ್ಲಿರುವಂತಹ ಸ್ಥಳೀಯ ಅಧಿಕಾರಿಗಳಿಂದ ಇನ್ಫಾರ್ಮೇಷನ್ಸನ್ನು ಕಲೆಕ್ಟ್ ಮಾಡ್ತಾರೆ ಮತ್ತು ಅವರ ನಾಡಿ ಮಿಡಿತವನ್ನು ಅಬ್ಸರ್ವ್ ಮಾಡ್ತಾರೆ. ಅವರು ಬಾಯಿ ಬಿಟ್ಟು ಹೇಳೋದಿಲ್ಲ, ಬಟ್ ಅವರು ಹೇಳುವಂಥ ರೀತಿಯಲ್ಲಿ ಗೊತ್ತಾಗುತ್ತಲ್ವ, ಅದರ ಮೇಲೆ ಎಕ್ಸಿಟ್ ಪೋಲನ್ನು ನಂಬರ್ಸನ್ನು ತೆಗಿತಾರೆ. ಈ ರೀತಿ ತೆಗೆಯುವಂತಹ ಸಂದರ್ಭದಲ್ಲಿ ಸಾಕಷ್ಟು ಮಾಡೆಲ್ಗಳನ್ನು ಸೆಲೆಕ್ಟ್ ಮಾಡ್ತಾರೆ. ಅಂದರೆ ಇಲ್ಲಿ ಎಷ್ಟು ಲಕ್ಷ ಅಥವಾ ಎಷ್ಟು ಕೋಟಿ ವೋಟರ್ಸ್ ಇದ್ದಾರೆ ನೋಡಿ, ಅಷ್ಟು ಜನರ ಮಾಡೆಲನ್ನು ತೆಗಿತಾರೆ ಅಂತಲ್ಲ, ಅದರಲ್ಲಿ ಒಂದು ಸಮ್ ಪರ್ಸೆಂಟೇಜ್, ಅದರ ಬೇಸಿಸಲ್ಲಿ ಈ exit poll ಅನ್ನೋದು ಬರುತ್ತೆ. ಹಾಗಾದರೆ ಎಕ್ಸಿಟ್ ಪೋಲು ಎಕ್ಸಾಕ್ಟ್ಲಿ ರಿಸಲ್ಟಾ? 100% ಅಲ್ಲ. exit poll ಬದಲಾದಂತಹ ಅದೆಷ್ಟೋ ಉದಾಹರಣೆಗಳಿದ್ದಾವೆ. ಎಕ್ಸಿಟ್ ಪೋಲ್ನಲ್ಲಿ ಬಂದಂಥ ನಂಬರ್ಗೂ ಕೊನೆಗೆ ಅಂತಿಮವಾಗಿ ಬರುವಂಥ ನಂಬರ್ಗೂ ಮ್ಯಾಚ್ ಆಗದಂತಹ ಅದೆಷ್ಟೋ ಘಟನೆಗಳು ಕೂಡ ರಾಜಕೀಯದ ಇತಿಹಾಸದಲ್ಲಿ ನಡೆದಿದ್ದಾವೆ. ಬಟ್ ಈ ಬಾರಿ ಚಿತ್ರಣ ಹಾಗಿಲ್ಲ. ಎಕ್ಸಾಕ್ಟ್ಲಿ ಕರ್ನಾಟಕದಲ್ಲಿ ಒಂದಷ್ಟು ಕ್ಷೇತ್ರಗಳನ್ನು ಆರಾಮಾಗಿ ಗೆಲ್ಬಹುದು ಬಿಜೆಪಿ ಅನ್ನೋದು ಗೊತ್ತಾಗ್ತಿದೆ. ಹಾಗಾದರೆ ಯಾವೆಲ್ಲ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಬಹುದು ಅನ್ನುವಂಥದ್ದು, ಕರ್ನಾಟಕದಲ್ಲಿರುವಂತಹ 28 ಲೋಕಸಭಾ ಕ್ಷೇತ್ರದಲ್ಲಿ ಈಗ ಬಿಜೆಪಿ ಸುಮಾರು ಒಂದು 20-21 ಕ್ಷೇತ್ರವನ್ನು ಗೆಲ್ಲುತ್ತೆ ಅನ್ನೋದು ಸರಿ. ಬಟ್ ಯಾವೆಲ್ಲ ಕ್ಷೇತ್ರಗಳನ್ನು ಗೆಲ್ಲುತ್ತೆ, ಯಾರಿಗೆ ಹೆಚ್ಚು ಸ್ಥಾನವನ್ನು ಗೆಲ್ಲುತ್ತೆ ಅಂತೇಳಿ ಈಗ ಹೇಳಿರೋದ್ರಿಂದ 28 ಲೋಕಸಭಾ ಕ್ಷೇತ್ರ ಇದೆ ಕರ್ನಾಟಕದಲ್ಲಿ. 28 ಲೋಕಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ಲೋಕಸಭಾ ಕ್ಷೇತ್ರವನ್ನು ಯಾವ್ಯಾವ ಪಾರ್ಟಿ ಲೀಡ್ ಮಾಡುತ್ತೆ ಅನ್ನೋದನ್ನು ನೋಡೋದಾದರೆ, ಪ್ರಮುಖವಾಗಿ ಇಲ್ಲಿ ಉಡುಪಿ ಚಿಕ್ಕಮಗಳೂರು ಇಲ್ಲಿ ಬಿಜೆಪಿ ಗೆಲ್ಲಬಹುದು ಅನ್ನೋದಿದೆ. ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋದಿದ್ರೆ, ಚಿತ್ರದುರ್ಗದಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲಬಹುದು ಅಂತ ಹೇಳಿದೆ. ತುಮಕೂರಿನಲ್ಲಿ ಒನ್ಸ್ ಅಗೇನ್ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿದೆ. ಮಂಡ್ಯದಲ್ಲಿ JDS, ಹಾಸನದಲ್ಲಿ JDS ಗೆಲ್ಲುತ್ತೆ ಅನ್ನುವಂಥದ್ದು ಸದ್ಯಕ್ಕಿರುವಂಥ ಲೆಕ್ಕಾಚಾರ. ಮೈಸೂರಿನಲ್ಲಿ ಬಿಜೆಪಿ ಗೆಲ್ಲುತ್ತೆ ಅನ್ನುವಂತಹ ನಂಬರ್ಸ್ ಇದೆ. ಚಾಮರಾಜನಗರದಲ್ಲೂ ಕೂಡ ಇಲ್ಲಿ ಕಾಂಗ್ರೆಸ್ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಇನ್ನು ಬೆಂಗಳೂರು ಅಷ್ಟೂ ಕ್ಷೇತ್ರಗಳಲ್ಲೂ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ದಕ್ಷಿಣ, ಇಷ್ಟು ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಗೆಲ್ಲುತ್ತೆ ಅನ್ನೋದು. ಚಿಕ್ಕಬಳ್ಳಾಪುರದಲ್ಲೂ ಕೂಡ ಬಿಜೆಪಿ ಗೆಲ್ಲುತ್ತೆ. ಕೋಲಾರದಲ್ಲಿ ಮಾತ್ರ 50-50 ಇದೆ, ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನುವಂಥ ನಂಬರ್ಸ್ ಕೂಡ ಗೊತ್ತಾಗ್ತಿದೆ. ಇನ್ನು ಚಿಕ್ಕೋಡಿಯಲ್ಲಿ ಅಚ್ಚರಿಯ ಫಲಿತಾಂಶ ಬರಬಹುದು, ಕಾಂಗ್ರೆಸ್ ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಬೆಳಗಾಂನಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲಬಹುದು ಅಂತ ಲೆಕ್ಕಾಚಾರ ಇದೆ. ಬಾಗಲಕೋಟೆಯಲ್ಲಿ ಬಿಜೆಪಿ, ಬಿಜಾಪುರದಲ್ಲಿ ಬಿಜೆಪಿ, ಗುಲ್ಬರ್ಗದಲ್ಲಿ ಬಿಜೆಪಿ, ರಾಯಚೂರಿನಲ್ಲೂ ಕೂಡ ಬಿಜೆಪಿ, ಬೀದರ್ನಲ್ಲಿ, ಕೊಪ್ಪಳದಲ್ಲಿ ಬಿಜೆಪಿ, ಬಳ್ಳಾರಿಯಲ್ಲಿ ಬದಲಾವಣೆ ಆಗಬಹುದು ಅನ್ನೋಂಥ ನಿರೀಕ್ಷೆ ಇದೆ. ಹಾವೇರಿಯಲ್ಲಿ ಬಿಜೆಪಿ ಇದೆ, ಧಾರವಾಡದಲ್ಲೂ ಕೂಡ ಬಿಜೆಪಿ, ಉತ್ತರ ಕನ್ನಡದಲ್ಲಿ ಮಾತ್ರ ನೆಕ್ ಟು ನೆಕ್ ಫೈಟ್ ಇದೆ. ಇನ್ನು ದಾವಣಗೆರೆಯಲ್ಲಿ ಬಿಜೆಪಿ, ಶಿವಮೊಗ್ಗದಲ್ಲಿ ಬಿಜೆಪಿ, ಇಷ್ಟೂ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಗೆಲ್ಲುತ್ತೆ. ಹೀಗಾಗಿ 22ರಿಂದ 23 ಕ್ಷೇತ್ರಕ್ಕೇನು ಬಿಜೆಪಿ ಮೋಸ ಆಗೋದೇ ಇಲ್ಲ ಅನ್ನೋದು ಸದ್ಯಕ್ಕಿರುವಂಥ ಲೆಕ್ಕಾಚಾರ. ಹೀಗಿರುವಾಗ ಇಲ್ಲಿ ಪ್ರಮುಖವಾಗಿ ಗೆಲ್ಲಬಹುದಾದಂತಹ ಮತ್ತು ಸೋಲ್ಬಹುದಾದಂತಹ ನಾಯಕರು ಕೂಡ ಭಾರಿ ಲೆಕ್ಕಾಚಾರದಲ್ಲಿದ್ದಾರೆ, ನಾವು ಗೆಲ್ತೀವೋ ಸೋಲ್ತೀವೋ ಅನ್ನುವಂಥದ್ದು. ಬಟ್ ಅಷ್ಟು ಈಸಿಯಾಗಿ ಕಾಂಗ್ರೆಸ್ ಇದನ್ನು ಒಪ್ಪಿಕೊಳ್ಳುತ್ತಾ? ಖಂಡಿತ ಇಲ್ಲ. ಕಾಂಗ್ರೆಸ್ನ ಈಗ KPCC ಅಧ್ಯಕ್ಷರು ಆಲ್ರೆಡಿ ಹೇಳಿದ್ದಾರೆ, ಇಲ್ಲ ಗೆಲ್ಲೋದಿಲ್ಲ, ಅಷ್ಟು ಸ್ಥಾನಗಳನ್ನು BJP ಗೆಲ್ಲೋಕೆ ಚಾನ್ಸೇ ಇಲ್ಲ, ಕಾಂಗ್ರೆಸ್ ಎರಡಂಕಿ ದಾಟುತ್ತೆ ಅಂತೇಳಿ. ಬಟ್ ಸದ್ಯಕ್ಕಿರುವಂತಹ ಲೆಕ್ಕಾಚಾರದ ಪ್ರಕಾರ ಎರಡಂಕಿ ದಾಟೋದು ಭಾರಿ ಕಷ್ಟ ಇದೆ ಅನ್ನೋದು ಗೊತ್ತಾಗ್ತಿದೆ. ಬಟ್ ಅದೇನೇ ಇದ್ರೂ ಕೂಡ ಅಂತಿಮವಾದಂಥ ರಿಸಲ್ಟು 4ನೇ ತಾರೀಕು ಸಂಜೆ ಒಂದು 3 ಗಂಟೆ 4 ಗಂಟೆ ಅಷ್ಟೊತ್ತಿಗೆ ಸಿಗುತ್ತೆ ಅನ್ನೋದು ಮಾತ್ರ ಪಕ್ಕ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎಕ್ಸಿಟ್ ಪೋಲ್ನ ನಂಬರ್ಸ್ ಬಗ್ಗೆ ಮತ್ತು ಕರ್ನಾಟಕದಲ್ಲಿ ಗೆಲ್ಲಬಹುದಂಥ ಕ್ಷೇತ್ರಗಳ ಯಾವ್ಯಾವ ಕ್ಷೇತ್ರಗಳ ಹೆಸರನ್ನು ನೋಡಿದ್ರು ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಪ್ರಕಾರ ಕರ್ನಾಟಕದಲ್ಲಿ ಯಾವ್ಯಾವ ಪಕ್ಷಕ್ಕೆ ಎಷ್ಟು ಸ್ಥಾನ ಬರಬಹುದು ಅಂತೇಳಿ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.